ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನೀವು ನಂಬಿದ ದೈವಶಕ್ತಿಗಳ ಆಶೀರ್ವಾದ ಹಾಗೆ ಗುರುವಿನ ಆಶೀರ್ವಾದ ಈಗ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ. ಹಾಗಾಗಿ ನಿಮ್ಮ ಜೀವನ ಒಂದು ಬದಲಾವಣೆಯತ್ತ ಸಾಗ್ತಾ ಇರೋದು ಸ್ನೇಹಿತರೆ. ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಹಾಗೆ ನಿಮ್ಮನ್ನು ಮಾರ್ಗದರ್ಶಿಸುತ್ತೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡುತ್ತೆ, ಹಾಗೆ ಪರಿವರ್ತನೆಗಳನ್ನು ಕಂಡುಕೊಳ್ಳುವ ಮಾರ್ಗದರ್ಶನಕ್ಕೂ ಕೂಡ ಕಾರಣವಾಗುತ್ತೆ. ಹಾಗಾದರೆ ನೀವು ನಂಬಿದ ದೈವಶಕ್ತಿಗಳನ್ನು, ಗುರುಶಕ್ತಿಯನ್ನು ಸ್ಮರಣೆ ಮಾಡಿಕೊಂಡು ರೀಡಿಂಗನ್ನು ನೋಡ್ತಾ ಇದ್ದೀರಾ ಅಂತೇಳಿ ಅಂದ್ಕೊಳ್ತೀನಿ. ಖಂಡಿತವಾಗಿಯೂ ಇದು ನಿಮಗೆ ಅನೇಕ ರೀತಿಯಲ್ಲಿ ಸಹಾಯವಾಗುತ್ತೆ. ಹಾಗಾದರೆ ಮೊದಲನೇದಾಗಿ ಇಲ್ಲಿ ಶಿವಶಕ್ತಿ ಇಲ್ಲಿ ನಿಮ್ಮ ಎಲ್ಲ ರೀತಿಯ ಒಂದು ಜೀವನದಲ್ಲಿ ತುಂಬಿರುವ ಬ್ಲಾಕೇಜ್ಗಳನ್ನು ಹೊರ ಹಾಕ್ತಾ ಇದ್ದಾರೆ. ಅಂದರೆ ಒಂದು ದೇವಿಯ ಶಕ್ತಿ ನಿಮ್ಮನ್ನು ಈ ಸಮಯದಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದೆ. ಆ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಹೇಗೆ ಬಂತು ಅಂದರೆ ಅದು ನಿಮ್ಮ ಒಂದು ಪೂರ್ವಜರ ಒಂದು ಪುಣ್ಯದ ಫಲದಿಂದ, ಇಲ್ಲವೇ ನೀವು ಯಾವುದೋ ಒಂದು ಪುಣ್ಯ ಕಾರ್ಯವನ್ನು ಮಾಡಿದ್ರಿ, ಯಾವುದೋ ಒಂದು ಹೆಣ್ಣು ಮಗುವಿಗೆ ಒಂದು ಒಳ್ಳೆ ರೀತಿಲಿ ಸಪೋರ್ಟ್ ಮಾಡಿದ್ರಿ, ಭರವಸೆ ತುಂಬಿದ್ರಿ, ಏನೋ ಒಂದು ರೀತಿಲಿ ಕರುಣೆ ತೋರಿ, ದಯೆ ತೋರಿ ಸಹಾಯವನ್ನು ಮಾಡಿದ್ರಿ. ಆ ಒಂದು ಎನರ್ಜಿ ಈ ಸಮಯದಲ್ಲಿ ಆ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಉಕ್ಕಿ ಬರುವಂತೆ ಮಾಡಿದೆ. ಅಂದರೆ ನಿಮ್ಮಲ್ಲಿರುವ ಒಂದು ಮನುಷ್ಯತ್ವ, ಮಾನವೀಯತೆಯ ಗುಣಕ್ಕೆ ಆ ದೇವಿ ಅನುಗ್ರಹಿಸಿದ್ದಾಳೆ. ಹಾಗಾಗಿ ಆ ದೇವಿಯ ಬಲ ಈಗ ಈ ಸಮಯದಲ್ಲಿ ನಿಮಗೆ ಹೆಚ್ಚಾಗಿ ಸಿಗ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿ ಆತ್ಮಬಲ ಹೆಚ್ಚಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಬರ್ತದೆ. ಇದು ನಿಮ್ಮ ಪೂರ್ವಾರ್ಜಿತ ಕರ್ಮವನ್ನು ಸೂಚಿಸ್ತಾ ಇದೆ. ಅಂದರೆ ಇದು ನಿಮ್ಮ ಹಿಂದಿನ ಜನ್ಮದ ಒಂದು ಕರ್ಮದ ಫಲವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲೂ ಕೂಡ ಒಂದು ಹೆಣ್ಣು ಮಗುವಿನ ಆಗಮನವಾಗುತ್ತೆ ಅನ್ನೋ ರೀತಿಯಲ್ಲಿ ಕೆಲವರ ಎನರ್ಜಿಗೆ ರೆಸನೇಟ್ ಆಗ್ತದೆ. ಅಂದರೆ ನೀವು ಕೊಟ್ಟದ್ದು ಒಂದು ಉಡುಗೊರೆಯ ರೂಪದಲ್ಲಿ ನಿಮಗೆ ಮರಳಿ ಬರ್ತದೆ. ಅಂದರೆ ಆ ಒಂದು ಹೆಣ್ಣು ಜೀವಕ್ಕೆ ನೀವು ಯಾವ ರೀತಿ ಸಹಾಯ ಮಾಡಿದ್ರಿ ಹೋದ ಜನ್ಮದಲ್ಲಿ ಅಂದರೆ ಅದು ಈ ಜನ್ಮದಲ್ಲಿ ನೀವು ಯಾವ ವಿಚಾರದಲ್ಲಿ ಕೊರಗ್ತಾ ಇದ್ದೀರಲ್ಲ ಆ ವಿಚಾರವನ್ನು ಪೂರ್ಣಗೊಳಿಸಿಕೊಡುವ ಮೂಲಕ ನಿಮ್ಮನ್ನು ಬ್ಲೆಸ್ ಮಾಡ್ತಾ ಇದೆ. ಅಂದರೆ ನೀವು ಏನನ್ನು ಕೊಟ್ಟಿದ್ರೋ ಅದು ಈ ಜನ್ಮದಲ್ಲಿ ನಿಮ್ಮನ್ನು ಬೆನ್ನು ಹತ್ತಿ ಬಂದಿದೆ ಫಲವಾಗಿ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಇಲ್ಲಿ ನಿಮ್ಮ ಹೃದಯ ಮಿಡಿತಾ ಇದೆ, ಯಾವುದಕ್ಕಾಗಿ ಹಂಬಲಿಸ್ತಾ ಇದೆಯಲ್ಲ ಅದನ್ನು ನೀವು ಆದಷ್ಟು ಬೇಗನೆ ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಎನರ್ಜಿ ಫೀಲ್ ಆಗ್ತಾ ಇದೆ ಸ್ನೇಹಿತರೆ. ಖಂಡಿತ ಇದು ನಿಮ್ಮ ಪೂರ್ವಾರ್ಜಿತ ಕರ್ಮದ ಫಲ. ಯಾರಿಗೋ ಏನೋ ಮಾತನ್ನು ಕೊಟ್ಟಿದ್ರಿ, ಆದರೆ ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ತವಕಿಸ್ತಾ ಇದ್ದೀರಾ, ಗುರುವಿನಲ್ಲಿ ಪ್ರಾರ್ಥಿಸ್ತಾ ಇದ್ದೀರಾ, ನನ್ನ ಮಾತನ್ನು ನಾನು ಉಳಿಸ್ಕೊಳ್ಳೋಕ್ಕೆ ನನಗೆ ದಾರಿ ತೋರಿಸು ಅಂತೇಳಿ ತುಂಬ ಪ್ರೇ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ನಿಮ್ಮ ಉದ್ದೇಶ ಒಂದು ಒಳ್ಳೆಯ ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸೋದ್ರ ಜೊತೆಗೆ ಇಲ್ಲಿ ಏನೋ ಒಂದು ಅದ್ಭುತ ಪರಿವರ್ತನೆಗೆ ನೀವು ಸಾಕ್ಷಿ ಆಗ್ತೀರಾ. ಇಲ್ಲ ಕೊಂಚ ತಡ ಆಗೋದ್ರಿಂದ, ಇಲ್ಲ ಅದನ್ನು ಸರಿಯಾದ ಸಮಯಕ್ಕೆ ಕೊಡೋದ್ರಿಂದ ನಿಮ್ಮ ಜೀವನದಲ್ಲಿ ಮಹತ್ತರವಾದ ಒಂದು ಬದಲಾವಣೆ ಆಗುತ್ತೆ. ಅದಕ್ಕೆ ದಾರಿ ಕೂಡ ಆ ಭಗವಂತನೇ ನಿಮಗೆ ತೋರಿಸ್ತಾರೆ. ಕಾರಣವಿಲ್ಲದೆ ಏನೂ ನಡೆಯೋದಿಲ್ಲ. ಹಾಗಾಗಿ ಆ ಗುರುವಿನಲ್ಲೇ ದೃಢವಾದ ವಿಶ್ವಾಸ ಇಡಿ, ಆತಂಕವನ್ನು ಬಿಟ್ಬಿಡಿ. ಆ ಸಮಯಕ್ಕೆ ಸರಿಯಾಗಿ ಆಗಬೇಕು, ಅಂತೇಳಿ ನೀವು ಹಂಬಲಿಸ್ತಾ ಇರೋದು ಸರಿ ಇದೆ. ಅಂದರೆ ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದೆ, ಆದರೆ ಭಗವಂತನ ಇಚ್ಛೆ ಇಲ್ಲದೆ ಏನೂ ಆಗೋದಿಲ್ಲ. ಹಾಗಾಗಿ ಅವರಲ್ಲಿ ಈ ವಿಚಾರವನ್ನು ಸಮರ್ಪಣೆ ಮಾಡಿ ನೀವು ಕೈ ಮುಗಿದು ಬೇಡಿದರೆ ಖಂಡಿತವಾಗಿಯೂ ಅವರು ನಿಮಗೆ ಅತ್ಯುತ್ತಮವಾದ ಒಂದು ಮಾರ್ಗವನ್ನು ತೋರಿಸ್ತಾರೆ ಅನ್ನೋ ರೀತಿಲಿ ಬರ್ತದೆ. ಈಗ ನಿಮ್ಮ ಮನಸ್ಥಿತಿ ತುಂಬ ಚಿಂತಿತವಾಗಿದೆ. ಹಾಗಾಗಿ ಆ ಚಿಂತೆಯಲ್ಲಿ ನೀವು ನಿಮ್ಮ ಮನಸ್ಸಿನ ಶಾಂತಿಯನ್ನು ಕಳ್ಕೊಂಡಿದ್ದೀರಾ. ಹಾಗಾಗಿ ಆ ಶಾಂತಿ ಇಲ್ಲದ ಮನಸ್ಸಿನಲ್ಲಿ ಭಗವಂತನನ್ನು ನೀವು ಭಕ್ತಿಯಿಂದ ಪೂಜಿಸಲಿಕ್ಕೆ, ಅಂದರೆ ಶ್ರದ್ಧೆಯಿಂದ ಪ್ರಾರ್ಥಿಸಲಿಕ್ಕೆ ಆಗ್ತಾ ಇಲ್ಲ, ಕಣ್ತುಂಬಿ ಬರ್ತಾ ಇದೆ. ಹಾಗಾಗಿ ಆ ಕಣ್ಣೀರನ್ನು ಒರೆಸ್ಕೊಂಡು ನೀವು ಗುರುವಿನಲ್ಲಿ ಒಂದು ಮೊರೆ ಇಡಿ, ನೀವು ನಂಬಿದ ದೈವಶಕ್ತಿಯಲ್ಲಿ ಒಂದು ಹರಕೆಯನ್ನು ಮಾಡಿಕೊಳ್ಳಿ ಅನ್ನೋ ರೀತಿಲಿ ಬರ್ತದೆ. ಖಂಡಿತವಾಗಿಯೂ ನಿಮಗೆ ಆ ಗುರು ದಾರಿ ತೋರಿಸ್ತಾರೆ, ಹಾಗೆ ಸಪೋರ್ಟ್ ಕೂಡ ಮಾಡ್ತಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಿನಲ್ಲಿ ಒಂದು ವ್ಯಾಕುಲತೆ ಉಂಟಾಗಿದೆ ಒಂದು ವಿಚಾರದ ಕುರಿತು, ಅದರಿಂದ ಏನಾದರೂ ಸಮಸ್ಯೆ ಆಗತ್ತಾ ಅಂತ ಹೇಳಿ. ಅಂದರೆ ನೀವು ಯಾರಿಗೂ ಸಹಾಯ ಮಾಡಿದ್ದೀರಾ, ಅದು ನಿಮ್ಮ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ, ಅದರಿಂದ ನಿಮಗೆ ಸಮಸ್ಯೆ ಆಗ್ತದೆ ಅನ್ನೋ ರೀತಿಲಿ ಭಯ ಉಂಟಾಗ್ತದೆ. ಆದರೆ ಉದ್ದೇಶ ಒಳಿತಿನಿಂದ ಕೂಡಿರೋದ್ರಿಂದ ಇಲ್ಲಿ ಆ ಸಮಸ್ಯೆಗೆ ಒಂದು ಪರಿಹಾರನೂ ಸಿಗುತ್ತೆ. ಆದರೆ ನೀವು ಮುಂದೆ ಆ ರೀತಿ ಏನು ದುಡುಕಿ ನಿರ್ಧಾರ ತಗೊಳ್ಬಾರ್ದು ಅನ್ನೋ ರೀತಿಲಿ ಒಂದು ಪಾಠವೂ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಏನು ಒಂದು ತೀರ್ಮಾನವನ್ನು ತಗೊಂಡು ಅದರಲ್ಲಿ ಏನಾದರೂ ಫೇಲ್ಯೂರ್ ಆಗ್ತಾ ಇದ್ದೀರಾ ಅಂದರೆ ಅದು ಕಾರಣವಿಲ್ಲದೆ ಆಗ್ತಾ ಇಲ್ಲ. ನಿಮ್ಮ ಭವಿಷ್ಯವನ್ನು ಸೆಕ್ಯೂರ್ ಮಾಡಲಿಕ್ಕೆ ಇದು ಒಂದು ಹಂತ, ಈ ಹಂತವನ್ನು ನೀವು ದಾಟಲೇಬೇಕಾಗಿತ್ತು ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಧೃತಿಗೆಡಬೇಡಿ, ಭಗವಂತನಲ್ಲಿ ಶರಣಾಗಿ ನಿಮ್ಮನ್ನು ನಿಮ್ಮ ವಿಚಾರಗಳನ್ನು ಶರಣಾಗಿಸಿ ಅವುಗಳ ಒಂದು ಪಾವಿತ್ರ್ಯತೆಯನ್ನು ಕಾಪಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ನೀವು ನಾಳೆ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಕಡೆ ಹೊರಟಿದ್ದೀರಾ, ಇಲ್ಲಿ ಎನರ್ಜಿ ಅದೇ ಫೀಲನ್ನು ತೋರಿಸ್ತಾ ಇದೆ. ಹಾಗಾಗಿ ನಿಮಗೆ ಆ ಕೆಲಸದಲ್ಲಿ ಒಂದು ಯಾವ ರೀತಿ ಪರಿವರ್ತನೆ ಸಿಗುತ್ತೆ ಅಂದರೆ ನಿಮ್ಮ ನಿರೀಕ್ಷೆಗೂ ಮೀರಿದ ಪರಿವರ್ತನೆ ಸಿಗುತ್ತೆ. ಯಾಕಂದರೆ ನೀವು ಮನೆಯಿಂದ ಹೊರಗೆ ಹೊರಡುವ ಮೊದಲೇ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ, ನೀವು ನಂಬಿದ ದೈವಶಕ್ತಿಗಳ ಪಾದಗಳಲ್ಲಿ ಅರ್ಪಣೆ ಮಾಡಿ ಹೋಗ್ತಾ ಇದ್ದೀರಾ. ಹಾಗಾಗಿ ಅಲ್ಲಿ ನಿಮಗೆ ಒಂದು ಅದ್ಭುತ ಪರಿವರ್ತನೆ ಸಿಗುತ್ತೆ, ಕಾಣುತ್ತೆ, ವಿಶ್ವಾಸದಿಂದ ಸಾಗಿ ಅನ್ನೋ ರೀತಿಲಿ ಬರ್ತಾ ಇದೆ. ಯಾಕಂದರೆ ನಿಮ್ಮ ಒಂದು ಔರ ಪರಿಶುದ್ಧವಾಗಿದೆ, ನಿಮ್ಮ ಪ್ರಭಾಮಂಡಲ ಅಂದರೆ ನಿಮ್ಮ ಸುತ್ತ ಇರುವ ಒಂದು ಪ್ರಭಾಮಂಡಲ ಸಂಪೂರ್ಣವಾಗಿ ಸಕಾರಾತ್ಮಕತೆಯಿಂದ ಕೂಡಿರೋದ್ರಿಂದ ಇಲ್ಲಿ ಗುರುವೇ ನಿಮಗೆ ಆ ದಾರಿಯನ್ನು ತೋರಿಸ್ತಾ ಇದ್ದಾರೆ, ಹಾಗೆ ಸ್ವಚ್ಛಗೊಳಿಸ್ತಾ ಇದ್ದಾರೆ, ನಿಮಗೆ ಧೈರ್ಯವನ್ನು ತುಂಬ್ತಾ ಇದ್ದಾರೆ ಅನ್ನೋ ರೀತಿಲಿ ಕೂಡ ಬರ್ತಾ ಇದೆ. ಈ ಕ್ಷಣದಲ್ಲಿ ನಿಮ್ಮ ಜೀವನ ಒಂದು ತಾಳಕ್ಕೆ ಬರ್ತಾ ಇದೆ. ಅಂದರೆ ಹಿಂದಿನ ಗೊಂದಲ, ಒಂದು ಅಡಚಣೆ, ಅಸ್ತವ್ಯಸ್ತತೆ ನಿಧಾನವಾಗಿ ಸರಿಯಾದ ಒಂದು ರೀತಿಯ ಕ್ರಮಕ್ಕೆ ಬರ್ತಾ ಇದೆ. ಅಂದರೆ ನೀವು ಶಿಸ್ತುಬದ್ಧ ಜೀವನಕ್ಕೆ ದಾರಿ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ಹಿಂದಿನಷ್ಟು ನಿಮ್ಮ ಜೀವನ ಅಸ್ತವ್ಯಸ್ತವಾಗಿಲ್ಲ, ನೀವು ಸರಿಯಾದ ಶಿಸ್ತಿನೊಂದಿಗೆ ಈಗ ಮುಂದುವರಿತಾ ಇದ್ದೀರಾ. ನಿಮ್ಮ ಹೆಜ್ಜೆ ಹೆಜ್ಜೆಗೂ ತಾನೇ ಲಯ ಸಿಗ್ತಾ ಇದೆ. ಇದಕ್ಕೆ ಕಾರಣ ನಿಮ್ಮ ಮನಸ್ಸಿನಲ್ಲಿ ಒಂದು ದೃಢತೆ ಮೂಡಿದೆ, ಹಾಗೆ ನಿಮ್ಮ ಆಲೋಚನೆಗಳು, ಯೋಜನೆಗಳು ಲಯಬದ್ಧವಾಗಿದ್ದಾವೆ. ಹಾಗಾಗಿ ಅಂದರೆ ವ್ಯರ್ಥವಾದ ಮಾತುಕತೆ ಇಲ್ಲ, ಒಂದು ಅರ್ಥಪೂರ್ಣ ಮಾತುಕತೆ ಹಾಗೆ ಒಂದು ಮೌನ ಈಗ ನಿಮ್ಮನ್ನು ಆವರಿಸಿದೆ. ಇದು ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಎಲ್ಲೋ ಒಂದು ರೀತಿಯಲ್ಲಿ ಲಯಬದ್ಧ ಪ್ರೇರಣೆಗೆ ಕಾರಣವಾಗ್ತಾ ಇದೆ. ಹಾಗಾಗಿ ನೀವು ಬದಲಾಗಿರೋದ್ರಿಂದ ನಿಮ್ಮ ಕುಟುಂಬ ಲಯಬದ್ಧವಾದ ದಾರಿಯಲ್ಲಿ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಅಂದರೆ ಈಗ ನೀವು ಸರಿಯಾದ ರಿದಮ್ ಹಿಡಿಯುತ್ತಿದ್ದೀರಾ. ಜೀವನದಲ್ಲಿ ನಡೆದ ಎಲ್ಲವೂ ನಿಮಗೆ ಬೇಕಾದ ಪಾಠಗಳನ್ನು ಈಗಾಗಲೇ ಕಲಿಸಿದೆ. ಅಂದರೆ ಒಂದು ರೀತಿಯ ಶಾಂತಿಯ ಹರಿವಿನ ಸೆಳೆತ ನಿಮ್ಮ ಜೀವನದಲ್ಲಿ ಈಗ ಹೆಚ್ಚಾಗಿದೆ.
ಅಂದರೆ ನಿಮ್ಮ ಯೋಜನೆಗಳು ನಿಧಾನವಾಗಿ ಅದರ ಒಂದು ಸ್ಥಿರವಾದ ಫಲಕ್ಕೆ ಬರ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಒಂದು ನಂಬಿಕೆ ನಿಮ್ಮಲ್ಲೀಗ ಮೂಡಿದೆ. ಖಂಡಿತ ಇದು ಸಾಧ್ಯವಾಗಿದ್ದು ನಿಮ್ಮ ಒಂದು ದೃಢವಾದ ಸಮರ್ಪಣಾ ಭಾವದಿಂದ, ಅಂದರೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದಿಂದ. ಈ ಸಮಯದಲ್ಲಿ ನೀವು ಅತಿಯಾದ ಒತ್ತಡ ಅಥವಾ ತುರ್ತು ತೀರ್ಮಾನಗಳನ್ನು ತಗೊಳ್ಳೋದು ಬೇಡ ಅನ್ನೋ ರೀತಿಯಲ್ಲಿ ಬರ್ತದೆ. ಪ್ರತಿಯೊಂದು ದಿನವೂ ಒಂದು ಸಣ್ಣ ಸಾಧನೆ ನಿಮ್ಮಿಂದ ಆಗಬೇಕು ಅನ್ನೋ ರೀತಿಯಲ್ಲಿ ಬಯಸ್ತಾ ಇದ್ದಾರೆ ಬಾಬಾ. ಅಂದರೆ ಏನಾದರೂ ಒಂದು ಸಣ್ಣದಾದ ಒಂದು ಒಳ್ಳೆಯದನ್ನು ಮಾಡಿ, ಅದು ನಿಮ್ಮ ಜೀವನಕ್ಕೆ ಒಳ್ಳೆಯದನ್ನೇ ತಂದುಕೊಡುತ್ತೆ. ಆ ಸಾಧನೆ ನಿಮ್ಮ ಮನವನ್ನು ಹಾಗೆ ನಿಮ್ಮ ಜೀವನವನ್ನು ಬೆಳಗುವಂತೆ ನೀವು ಆಲೋಚಿಸಿ ಮಾಡಿ. ಅದೊಂದು ಸಣ್ಣ ಸಾಧನೆಯಾಗಿರ್ಬೋದು, ಅದು ನಿಮ್ಮ ಜೀವನವನ್ನು ಅದ್ಭುತವಾಗಿ ಪರಿವರ್ತಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ನಿಮ್ಮ ಒಂದು ಎನರ್ಜಿ ಈಗ ಬ್ಯಾಲೆನ್ಸ್ ಆಗ್ತಾ ಇದೆ, ಅದನ್ನು ವ್ಯರ್ಥ ಮಾಡೋದು ಬೇಡ. ನೀವು ಒಂದು ಲಯದಲ್ಲಿ ನಿಮ್ಮ ಜೀವನದ ಒಂದು ಅಭ್ಯಾಸವನ್ನು ತಗೊಂಡು ಹೋಗ್ತಾ ಇದ್ದೀರಾ. ಖಂಡಿತವಾಗಿಯೂ ಇದು ನಿಮ್ಮ ಒಂದು ಗೆಲುವಿನ ಹಾದಿಯ ಮೆಟ್ಟಿಲುಗಳಾಗತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಕೆಲವು ಅಗಲುವಿಕೆ ಆಗಿತ್ತು. ಅದು ವ್ಯಕ್ತಿಗಳ ಮಧ್ಯೆ ಆಗಿರ್ಬೋದು, ಕೆಲವು ವಿಚಾರಗಳ ಮಧ್ಯೆ ಆಗಿರ್ಬೋದು. ಆದರೆ ಆ ಒಂದು ಸಮಯ ಅಂತ್ಯಗೊಂಡಿದೆ. ಮತ್ತೆ ಒಂದು ಒಳ್ಳೆಯ ಪರಿವರ್ತನೆಯ ಮೂಲಕ ಜೋಡಣೆಯ ಸಮಯ ಶುರುವಾಗಿದೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹೃದಯ, ಮನಸ್ಸು, ಕಾರ್ಯ, ಒಂದು ಯೋಜನೆಯ ಎನರ್ಜಿ ಒಂದೇ ಗತಿಯಲ್ಲಿ ಸಾಗ್ತಾ ಇರುವ ಸಮಯ ಇದಾಗಿದೆ. ಈ ಫ್ಲೋ ಅನ್ನು ನಂಬಿ ನೀವು ಮುಂದುವರೆದ್ರೆ ನೀವು ಬಯಸಿದ ಫಲ ಹತ್ತಿರದಲ್ಲೇ ಇರುವ ಒಂದು ಅನುಭವ ನಿಮಗಾಗತ್ತೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ನಿಮ್ಮ ಹೃದಯದಲ್ಲಿ ಇದ್ದ ಒಂದು ಗೊಂದಲ, ಅನುಮಾನ, ಅಸ್ಪಷ್ಟತೆ ಇವು ನಿಧಾನವಾಗಿ ಶಾಂತವಾಗ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಸಂಬಂಧಗಳು ಹೆಜ್ಜೆ ಹೆಜ್ಜೆಗೂ ಸರಿಯಾದ ದಾರಿಯಲ್ಲಿ ನಡೀತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ನೀವು ಅನುಭವವನ್ನು ಹೊಂದುತ್ತಾ ಇದ್ದೀರಾ. ಇದಕ್ಕೂ ಕಾರಣ ನಿಮ್ಮ ಒಂದು ಸಂಯಮ, ತಾಳ್ಮೆ. ಈ ಸಮಯದಲ್ಲಿ ಯಾರೇ ನಿಮ್ಮ ಜೀವನಕ್ಕೆ ಬಂದರೂ ಕೂಡ ಅವರು ನಿಮ್ಮ ಎನರ್ಜಿಗೆ ಮ್ಯಾಚ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಸ್ಪಷ್ಟತೆ ಬೇಗ ಸಿಗುತ್ತೆ ಒಂದು ವಿಚಾರದಲ್ಲಿ. ಪ್ರೆಷರ್ ಹಾಕಬೇಡಿ, ಫ್ಲೋ ಅನ್ನು ಹಿಂಬಾಲಿಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೀವು ನಂಬಿದ ದೈವಶಕ್ತಿಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ, ನಂಬಿಕೆ ಇಡಿ. ಈ ಸಮಯದಲ್ಲಿ ನಿಮ್ಮ ಕೆರಿಯರ್ ಕೂಡ ಒಂದು ಲಯಬದ್ಧವಾದ ತಾಳದಲ್ಲಿ ಸಾಗ್ತಾ ಇರೋದ್ರಿಂದ ಖಂಡಿತವಾಗಿಯೂ ಏನೇ ಬ್ಲಾಕೇಜ್ಗಳು ನಿಮ್ಮ ಜೀವನದಲ್ಲಿ ಇದ್ದರೂ, ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇದ್ದರೂ ಕೂಡ ನಿಮ್ಮ ಕಾರ್ಯಗಳು ಸ್ಮೂತಾಗಿ ಮುಂದೆ ಹೋಗ್ತಾನೆ ಇರ್ತವೆ, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಅದು ನಿಮ್ಮ ವಿಶ್ವಾಸಕ್ಕೆ ಅನುಗುಣವಾಗಿ ಅಂತ ಬರ್ತಾ ಇದೆ. ಹಾಗೆ ಹೇರಳವಾಗಿ ಗುರುಬಲವನ್ನು ನೀವು ಈ ಸಮಯದಲ್ಲಿ ಹೊಂದಿದ್ದೀರಾ, ಹಾಗಾಗಿ ಇದು ಸಾಧ್ಯವಾಗ್ತಾ ಇರೋದು. ಹೊಸ ಐಡಿಯಾಗಳು ನಿಮ್ಮಲ್ಲಿ ಆ್ಯಕ್ಟಿವ್ ಆಗ್ತಾ ಇದೆ. ಅಂದರೆ ಒಂದು ಹೊಸ ಚೇತನ ಶಕ್ತಿ ನಿಮ್ಮನ್ನು ಮುಂದೆ ತಗೊಂಡು ಹೋಗ್ತಾ ಇದೆ. ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗುತ್ತೆ, ನಿಧಾನ ಆಗ್ಬೋದು, ಆದರೆ ಖಂಡಿತ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಸಾಧನೆಯ ಹಾದಿ ಸ್ವಲ್ಪ ನಿಧಾನ ಅಂತೇಳಿ ನಿಮಗೆ ಅನ್ನಿಸ್ತಾ ಇರ್ಬೋದು. ಅಂದರೆ ಬೇಗ ನನ್ನ ಗುರಿ ತಲುಪಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ನಿಮಗೆ ಅನ್ನಿಸ್ತಾ ಇರ್ಬೋದು. ಆದರೆ ನಿರಾಶರಾಗಬೇಡಿ, ನೀವೊಂದು ಬಿಗ್ ಅಚೀವ್ಮೆಂಟ್ ಮಾಡ್ತೀರಾ ಅನ್ನೋ ರೀತಿಲಿ ಒಂದು ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ಹೇಳ್ತಾ ಇದೆ.
ನಿಮ್ಮ ಇನ್ನರ್ ಜರ್ನಿ ಡೀಪ್ ಆಗ್ತಾ ಇದೆ. ಹಾಗಾಗಿ ನೀವು ಲಯಬದ್ಧವಾಗಿ ಸಾಕ್ತೀರಾ. ನೀವೊಂದು ಬ್ಯಾಲೆನ್ಸ್ ಮಾಡ್ತಾ ಇರುವ ವಿಚಾರ, ಒಂದು ಇಂಟ್ಯೂಷನ್, ಹಾಗೆ ಒಂದು ಶಾಂತವಾದ ಹರಿವು ನಿಮ್ಮ ಜೀವನವನ್ನು ಬೆಳೆಸುವ ಸಮಯವನ್ನು ನಿಗದಿಪಡಿಸ್ತಾ ಇದೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಎನರ್ಜಿ ಕಾಣಿಸ್ತಾ ಇರೋದ್ರಿಂದ ನೀವು ಅಂದ್ಕೊಂಡಿದ್ದನ್ನು ನೀವು ಆದಷ್ಟು ಬೇಗನೆ ಪಡ್ಕೊಳ್ತೀರಾ, ನಿರಾಶರಾಗೋದು ಬೇಡ ಅನ್ನೋ ರೀತಿಲಿ ಬರ್ತಾದೆ. ಅಂದರೆ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಸಮರ್ಪಣೆ ಆಗಿದ್ದೀರಾ ಅಂದರೆ ಖಂಡಿತ ನಿಮ್ಮ ಹೆಜ್ಜೆ ಹೆಜ್ಜೆಗೂ ಅವರ ಸಹಾಯ ಹಾಗೆ ಅವರ ಒಂದು ಮಾರ್ಗದರ್ಶನ ನಿಮಗೆ ಸಿಗ್ತಾ ಇದೆ. ಧ್ಯಾನ ಮಾಡಿ, ಹಾಗೆ ಮಂತ್ರದ ಪಠಣ ಮಾಡಿ, ಹಾಗೆ ಮೌನವಾಗಿರಿ. ನಿಮ್ಮ ಒಳಗಿನ ಧ್ವನಿಯೇ ನಿಮಗೆ ಒಂದು ಲಯಬದ್ಧವಾಗಿ ಗೈಡ್ ಮಾಡ್ತಾ ಇದೆ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಯೂನಿವರ್ಸ್ ಇಲ್ಲಿ ನಿಮ್ಮ ಒಂದು ವೈಬ್ರೇಷನನ್ನು ಹೈಯರ್ ಫ್ರೀಕ್ವೆನ್ಸಿಗೆ ಶಿಫ್ಟ್ ಮಾಡ್ತಾ ಇದೆ. ನಿಮ್ಮ ಕರಿಯರ್ ನಿಧಾನ ಸ್ಥಿರವಾದ ಒಂದು ಪ್ರಗತಿಯನ್ನು ಹೊಂದುತ್ತಾ ಇದೆ. ಹಾಗೆ ಹಾಗಾಗಿ ಕೆಲವೊಮ್ಮೆ ನಿಮ್ಮ ಒಂದು ಉಸಿರಿಗೂ ಕೂಡ ನೀವು ಧನ್ಯವಾದವನ್ನು ಹೇಳಬೇಕು. ಖಂಡಿತ ಅದು ಒಂದು ಲಯಬದ್ಧವಾದ ರೀತಿಯಲ್ಲಿ ಸಾಗಲಿಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ನಿಮ್ಮ ದೇಹ ಕೂಡ ನಿಮಗಾಗಿ ದಿನಪೂರ್ತಿ ಕೆಲಸ ಮಾಡಿರುತ್ತೆ. ಹಾಗಾಗಿ ನಿಮ್ಮ ದೇಹಕ್ಕೂ ಕೂಡ ಒಂದು ಧನ್ಯವಾದಗಳನ್ನು ನೀವು ಅರ್ಪಿಸಲೇಬೇಕು. ಅದನ್ನು ಪ್ರೀತಿಯಿಂದ ಗೌರವದಿಂದ ನೀವು ಕಾಣಬೇಕು ಅನ್ನೋ ರೀತಿಲಿ ಬರ್ತದೆ. ಅಂದರೆ ನೀವು ಎಷ್ಟು ನಿಮ್ಮ ಬಗ್ಗೆ ಕಾಳಜಿ ಮಾಡ್ಕೊಳ್ತೀರೋ, ನಿಮ್ಮನ್ನು ಪ್ರೀತಿಸ್ತೀರೋ, ಗೌರವಿಸ್ತೀರೋ ಅದು ನಿಮಗೆ ಮರಳಿ ಮರಳಿ ಒಂದು ಆತ್ಮವಿಶ್ವಾಸದ ಮೂಲಕ ಸಿಗ್ತಾ ಹೋಗುತ್ತೆ. ಆರೋಗ್ಯವಾಗಿ ಒಂದು ಒಳ್ಳೆಯ ರೀತಿಲಿ ನೀವು ಒಂದು ಚೇತನಾಶಕ್ತಿಯನ್ನು ಪಡೆದುಕೊಳ್ಳುವ ಮೂಲಕ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ನಿಮ್ಮನ್ನು ಬೆಂಬಲಿಸಿದ ವ್ಯಕ್ತಿಗೂ ಕೂಡ ನೀವು ಮನದಲ್ಲಿ ಒಂದು ಧನ್ಯವಾದವನ್ನು ಕಳಿಸ್ಬೇಕು. ಹಾಗೆ ನಿಮ್ಮ ಜೀವನಕ್ಕೆ ಒಂದು ಹಿತವನ್ನು ಬಯಸೋರು, ಮನಃಪೂರ್ವಕವಾಗಿ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಯಾರು ನೀಡ್ತಾರಲ್ಲ, ನಿಮಗೆ ಒಳ್ಳೇದಾಗಬೇಕು ಅಂತೇಳಿ ಏನೂ ನಿರೀಕ್ಷೆ ಮಾಡದೆ ಅಂಥವರಿಗೂ ಕೂಡ ನೀವು ಆಗಾಗ ಧನ್ಯವಾದಗಳನ್ನು ತಿಳಿಸ್ಬೇಕು, ಮೆಸೇಜನ್ನು ಕಳಿಸ್ಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಸುತ್ತ ಇರುವ ಪ್ರಕೃತಿಗೂ ಕೂಡ, ಅದು ಗಾಳಿ ಮತ್ತು ಬೆಳಕಿನ ರೂಪದಲ್ಲಿ, ಹಾಗೆ ಪ್ರಕೃತಿಯ ರೂಪದಲ್ಲಿ ಈ ರೀತಿ ಅದು ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ಆ ಪ್ರಕೃತಿಯ ಸ್ಪರ್ಶಕ್ಕೂ ಕೂಡ ನೀವು ಕೆಲವೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಲೇಬೇಕು ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ನೀವು ನಿಮಗಾಗಿ ಮಾಡಿದ ಒಂದು ಸಣ್ಣ ಪುಟ್ಟ ಕೆಲಸಗಳಿಗೂ ಕೂಡ ಒಂದು ಕೃತಜ್ಞತೆಯನ್ನು, ಅಂದರೆ ಆ ಪ್ರಯತ್ನಗಳಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಕಾಣದ ಶಕ್ತಿಗಳು ಕೂಡ ನಿಮಗೆ ಸಹಾಯ ಮಾಡ್ತಿದ್ವಿ. ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ನಿಮಗೆ ಮಹತ್ತರವಾದ ಒಂದು ತಿರುವನ್ನು ತಂದುಕೊಡ್ತಾ ಇದ್ದಾವೆ. ಹಾಗಾಗಿ ಅವುಗಳಿಗೂ ಕೂಡ ನೀವು ಒಂದು ಧನ್ಯವಾದವನ್ನು, ಕೃತಜ್ಞತೆಯನ್ನು ಆಗಾಗ ಸಲ್ಲಿಸಬೇಕು. ಆ ಯೂನಿವರ್ಸ್ ಕೂಡ ನಿಮ್ಮೊಂದಿಗೆ ಫ್ಲೋ ಆಗಿ ಕೆಲಸ ಮಾಡ್ತಿದೆ. ಹಾಗಾಗಿ ಆ ಯೂನಿವರ್ಸ್ಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು ನೀವು. ಒಟ್ಟಾರೆಯಾಗಿ ಈ ರೀತಿ ಸಂದೇಶ ನಿಮಗೆ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನೀವು ನಂಬಿದ ದೈವಶಕ್ತಿಗಳು ಈಗಿನ ಒಂದು ಎನರ್ಜಿಗೆ ಕನೆಕ್ಟ್ ಮಾಡ್ತಾ ಇದ್ದೇವೆ ಅಂದರೆ ನಿಮಗೆ ಉತ್ತಮವಾದ ಒಂದು ಶಿಕ್ಷಣವನ್ನು ಕೊಡುವ ಮೂಲಕ ಉತ್ತಮವಾದ ದಾರಿಯನ್ನು ಕಂಡುಕೊಳ್ಳಿಕ್ಕೆ ಸಹಾಯ ಮಾಡ್ತಾ ಇದ್ದಾವೆ ಈ ರೀತಿಯಾಗಿ. ಹಾಗಾಗಿ ನಿಮ್ಮಲ್ಲಿ ಈ ರೀತಿ ಒಂದು ದಯೆ, ಕರುಣೆ, ಪ್ರೇಮ, ಸೇವೆ, ಮಾನವೀಯತೆ, ಮನುಷ್ಯತ್ವದ ಗುಣಗಳನ್ನು ಜಾಗೃತಗೊಳಿಸಿ ನೀವು ಒಂದು ಕೃತಜ್ಞತಾ ಭಾವವನ್ನು ಇಲ್ಲಿ ಪಡ್ಕೊಂಡಿದ್ದ ಎಲ್ಲ ವಿಚಾರಗಳಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಬೇಕು. ಒಟ್ಟಾರೆಯಾಗಿ ನಿಮ್ಮ ಬದುಕು ಒಳ್ಳೆಯದನ್ನೇ ತುಂಬಿಕೊಳ್ಬೇಕು ಅನ್ನೋ ರೀತಿಲಿ ನಿಮ್ಮಿಂದ ಈ ರೀತಿ ಒಂದು ಕೃತಜ್ಞತೆಯನ್ನು ಕಳುಹಿಸಿಕೊಡುವ ಸಂದೇಶವನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದಾರೆ ಒಂದು ಪಾಠದ ಮೂಲಕ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಏನನ್ನು ಕೊಡ್ತೀರೋ ಅದನ್ನೇ ಮರಳಿ ಮರಳಿ ಪಡ್ಕೊಳ್ತಾ ಹೋಗ್ತೀರಾ. ಇದೇ ಗುರುವಿನ ಉದ್ದೇಶವಾಗಿದೆ. ಅವರು ನಿಮ್ಮ ಪರವಾಗಿ ಮಾಡ್ತಾ ಇರುವ ಒಂದು ಬಹುದೊಡ್ಡ ಯೋಜನೆಯಾಗಿದೆ. ಅಂದರೆ ಇವತ್ತು ನೀವು ಒಂದು ಸಂಯಮದಿಂದ ಒಂದು ತಾಳಕ್ಕೆ ಬಂದರೆ ವಿಶ್ವವೂ ಕೂಡ ನಿಮ್ಮ ಲಯಕ್ಕೆ ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಕೊಡ್ತಾ ಇದ್ದಾರೆ ಗುರುವು.
ದ್ವೇಷಕ್ಕೆ ಹೋಗಬೇಡಿ, ಶಾಂತಿಯ ಹರಿವನ್ನು ಹಿಡಿದು ಹಿಂಬಾಲಿಸಿ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಎನರ್ಜಿ ಈಗ ಒಂದು ಅಟ್ರ್ಯಾಕ್ಟ್ ಮೋಡ್ನಲ್ಲಿದೆ. ಹಾಗಾಗಿ ನೀವು ಏನನ್ನೇ ಒಂದು ದೃಢ ವಿಶ್ವಾಸದಿಂದ ಒಳ್ಳೆಯ ಉದ್ದೇಶವನ್ನು ಹೊಂದಿ ಮ್ಯಾನಿಫೆಸ್ಟ್ ಮಾಡ್ತಿರೋ ಅದು ಖಂಡಿತವಾಗಿಯೂ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕನೆಕ್ಟ್ ಆಗ್ತದೆ. ಇದು ನಿಮ್ಮ ಒಂದು ಮಹತ್ತರವಾದ ಬೆಳವಣಿಗೆಗೆ ಕಾರಣ ಕೂಡ ಆಗತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಇಷ್ಟು ದಿನ ನೀವು ಯಾವ ವಿಚಾರಕ್ಕಾಗಿ ಕಾದಿದ್ರಲ್ಲ ಅದನ್ನು ಯೂನಿವರ್ಸ್ ನಿಮಗೆ ನೀಡೋದು ಪರ್ಫೆಕ್ಟ್ ಟೈಮಲ್ಲೇ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಈ ಸಮಯ ಪ್ರಾರ್ಥನೆಯ ಸಮಯ ಆಗಿದೆ. ಮ್ಯಾನಿಫೆಸ್ಟ್ ಮಾಡಿ, ಹಾಗೆ ದೃಢವಾದ ವಿಶ್ವಾಸ, ದೃಢವಾದ ಸಂಕಲ್ಪ ಮನದಲ್ಲಿ ತುಂಬಿಸಿ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರಬೇಕು. ಸೋಲು ಒಪ್ಕೊಳ್ಬಾರ್ದು, ನಿರಾಶತೆಯನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ಬಾರ್ದು ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನೀವು ಸರಿಯಾದ ಉದ್ದೇಶವನ್ನು ಹೊಂದಿ ಸರಿಯಾದ ದಾರಿಯಲ್ಲೇ ಸಾಗ್ತಾ ಇದ್ದೀರಾ. ಹಾಗಾಗಿ ಸಂದೇಹಕ್ಕೆ ಒಳಗಾಗಬೇಡಿ, ನಿಮ್ಮ ಮೇಲೆ ವಿಶ್ವಾಸವಿಡಿ. ನೀವು ನಂಬಿದ ದೈವಶಕ್ತಿ, ಗುರುಶಕ್ತಿಯ ಮೇಲೆ ವಿಶ್ವಾಸವಿಟ್ಟು ಮುಂದೆ ಸಾಗಿ ಆಗೋದೆಲ್ಲ ಒಳ್ಳೆಯದಕ್ಕೆ. ಕಾರಣವಿಲ್ಲದೆ ಏನೂ ನಡೆಯೋದಿಲ್ಲ. ಇವತ್ತೇನು ನಡೀತು ಅಂದರೆ ಅದು ಮುಂದಿನ ಒಂದು ತಿರುವಿಗೆ ಕಾರಣವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಒಂದು ಒಳ್ಳೆಯದು ನಿಮಗೋಸ್ಕರ ಕಾದಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನೀವು ಎಷ್ಟೋ ಪ್ರಯತ್ನ ಪಡ್ತಾ ಇದ್ದೀರಾ, ಪೂಜೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ, ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಭಗವದ್ಗೀತೆಯನ್ನು ಓದ್ತಾ ಇದ್ದೀರಾ, ಹಾಗೆ ಹಲವು ಮಂದಿರಗಳಿಗೂ ಕೂಡ ಭೇಟಿ ಕೊಟ್ಟು ಬರ್ತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಹಂಬಲ ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದು ನಡಿಬೇಕು ಅಂತೇಳಿ. ಆದರೆ ಫಲ ತಡವಾಗ್ತಾ ಇದೆ ನಿಜ, ಆದರೆ ಅದು ಮೆಚೂರ್ ಆಗ್ತಾ ಇದೆ. ನಿಮ್ಮನ್ನು ಕೂಡ ಮೆಚೂರ್ ಮಾಡೇ ಅದು ನಿಮಗೆ ಸಿಗತ್ತೆ. ಈಗಿನ ನಿಮ್ಮ ಆಧ್ಯಾತ್ಮಿಕ ಪಯಣದ ಶಕ್ತಿ ನಿಮ್ಮನ್ನು ತುಂಬ ಬಲವಾಗಿ ಕೆಲವೊಂದು ತೀರ್ಮಾನಗಳನ್ನು ತಗೊಳ್ಳೋಕ್ಕೆ ಗೈಡ್ ಮಾಡ್ತಾ ಇದೆ. ನಿಮ್ಮೊಳಗಿನಿಂದಲೇ ನೀವು ಒಂದು ಒಳ್ಳೆಯ ಕರೆಕ್ಟ್ ನಿರ್ಧಾರವನ್ನು ತಗೊಳ್ತೀರಾ. ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿ ಕೆಟ್ಟದನ್ನು ದೂರ ಮಾಡ್ಕೊಳ್ತೀರಾ, ಕೆಲವು ಸತ್ಯಗಳ ಅರಿವನ್ನು ಮಾಡ್ಕೊಳ್ತೀರಾ. ಹಾಗಾಗಿ ಕೆಲವು ಜನರನ್ನು ನೀವು ಹಿಂದೆ ಸರಿಸಿ ನೀವು ಮುಂದೆ ಹೋಗೇ ಹೋಗ್ತೀರಾ. ನೀವೀಗ ತಾಳ್ಮೆಯನ್ನು ಕಳೆದುಕೊಳ್ತಾ ಇಲ್ಲ, ಅದಕ್ಕೆ ಯೂನಿವರ್ಸ್ ನಿಮಗೆ ಫಲ ಕೊಡೋದು ಖಚಿತವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ late blessing life long blessing ಅನ್ನೋ ರೀತಿಲಿ ಮೆಸೇಜ್ ಸಿಗ್ತಾ ಇದೆ. ಅಂದರೆ ಸ್ವಲ್ಪ ತಡವಾಗಿ ನಿಮಗೆ ಒಂದು ಒಳ್ಳೇದು ಆಗ್ತಾ ಇರ್ಬೋದು, ಆದರೆ ಅದು ನಿಮಗೆ ಜೀವನದಲ್ಲಿ ಸ್ಥಿರವಾಗಿ ಉಳಿಯುತ್ತೆ, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ತಾಳ್ಮೆ, ಸಂಯಮ ಅತ್ಯಗತ್ಯ. ಏನು ಆಗಬೇಕೋ ಅದನ್ನು ತಡೀಲಿಕ್ಕಾಗೋದಿಲ್ಲ, ಅದನ್ನು ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿಸ್ಬೋದು, ಅದರಲ್ಲಿ ಪರಿವರ್ತನೆ ಸಿಗುತ್ತೆ. ನಾನೇ ಎಲ್ಲ ಸರಿ ಮಾಡ್ಕೊಳ್ತೀನಿ ಅಂದರೆ ಅದು ಖಂಡಿತ ಸಾಧ್ಯವಿಲ್ಲ. ಪ್ರಯತ್ನ ಅಂದರೆ ಕರ್ಮ ನಿಮ್ಮದಾಗಿರ್ಬೇಕು, ಫಲದ ನಿರ್ಧಾರ ನೀವು ಮಾಡೋ ಹಾಗಿಲ್ಲ. ಅದನ್ನು ಗುರುವಿನ ಪಾದಗಳಲ್ಲಿ, ನೀವು ನಂಬಿದ ದೈವಶಕ್ತಿಗಳ ಪಾದದಲ್ಲಿ, ಅಂದರೆ ಈ ವಿಶ್ವಕ್ಕೆ ಬಿಡಬೇಕು ಅನ್ನೋ ರೀತಿಲಿ ಬರ್ತದೆ. ಯಾವುದೂ ಇಲ್ಲಿ ನಿಮ್ಮ ಕೈಯಲ್ಲಿಲ್ಲ. ನೀವು ಅಂದ್ಕೊಂಡಿದ್ದೀರಾ ನಾನೇ ಎಲ್ಲ ಸರಿ ಮಾಡಿಬಿಟ್ಟೆ, ಇಲ್ಲ ನಾನೇ ಮಾಡ್ತೀನಿ ಅನ್ನುವ ಪ್ರಯತ್ನ ನಿಮ್ಮದಾಗಿರುತ್ತೆ. ನಿಮ್ಮ ಮನಸ್ಥಿತಿ ಹಾಗೆ ಆಲೋಚಿಸುತ್ತೆ ನಿಜ, ಆದರೆ ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯು ಜರಿದಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಕರ್ಮವನ್ನು ಮಾಡಿ ಅದರ ಫಲಾನುಫಲವನ್ನು ಭಗವಂತನಿಗೆ ಬಿಟ್ಬಿಡಿ. ನೀವು ಒಂದು ಗ್ರ್ಯಾಟಿಟ್ಯೂಡ್ ಮಾಡ್ತಾ ಇದ್ದೀರಲ್ಲ, ಅಂದರೆ ಒಂದು ಕೃತಜ್ಞತೆಯನ್ನು ಯಾರಿಗೇ ತಿಳಿಸಿದರೂ ಕೂಡ ನಿಮ್ಮ ಒಂದು ವೀಕ್ ಮೈಂಡ್ ಆಗಿರ್ಬೋದು, ಅಂದರೆ ನಿಮ್ಮಲ್ಲಿರುವ ಒಂದು ದುರ್ಬಲತೆ ಅದು ಒಂದು ಪ್ರಕಾಶಮಾನವಾದ ಪಾಸಿಟಿವ್ ಎನರ್ಜಿಯಾಗಿ ನಿಮಗೆ ಹಿಂತಿರುಗಿ ಬರುತ್ತೆ. ಹಾಗಾಗಿ ಯಾವಾಗಲೂ ಏನನ್ನೇ ಪಡ್ಕೊಂಡ್ರೂ ಅದಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಿಮಗೆ ಈಗ ಒಂದು ಒಳ್ಳೆಯ ಆರೋಗ್ಯ ಇದೆ, ಉತ್ತಮವಾದ ಒಂದು ಕೈಕಾಲುಗಳಿದ್ದಾವೆ, ನೀವೇ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಅದಕ್ಕೂ ಕೂಡ ಒಂದು ಗ್ರ್ಯಾಟಿಟ್ಯೂಡನ್ನು ನೀವು ಸಲ್ಲಿಸಿದಾಗ ಅದು ಒಂದು ಪಾಸಿಟಿವ್ ಎನರ್ಜಿಯಾಗಿ ನಿಮ್ಮಲ್ಲಿ ಸದಾ ಇರುತ್ತೆ ಅನ್ನೋ ರೀತಿಯಲ್ಲಿ ಬರ್ತದೆ. ಅಂದರೆ ನಿಮ್ಮನ್ನು ಯಾವತ್ತಿಗೂ ಕೂಡ ದುರ್ಬಲತೆಯ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಬಿಡೋದಿಲ್ಲ. ಇದೇ ರೀತಿ ನೀವು ಕೆಲಸದ ವಿಚಾರದಲ್ಲಿ ಇಲ್ಲ ಏನನ್ನಾದರೂ ಪಡ್ಕೊಳ್ಳೋ ವಿಚಾರದಲ್ಲಿ ಹಂಬಲಿಸ್ತಾ ಇದ್ದೀರಲ್ಲ, ಅದರಲ್ಲೂ ಕೂಡ ನೀವು ಗ್ರ್ಯಾಟಿಟ್ಯೂಡನ್ನು ಕೊಡಲೇಬೇಕು, ನೀಡಲೇಬೇಕು. ಅದು ನಿಮಗೆ ಅದೇ ರೀತಿ ಮರಳಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಒಂದು ಸಣ್ಣ ವಿಚಾರಗಳಾಗಿರ್ಬೋದು, ಸಣ್ಣ ಭಾವನೆಗಳಾಗಿರ್ಬೋದು, ಒಂದು ಸಣ್ಣ ಪರಿವರ್ತನೆ ಹೆಜ್ಜೆ, ಒಂದು ಸಣ್ಣ ಸಂತೋಷ ಎಲ್ಲವೂ ಸೇರಿ ಒಂದೇ ಒಂದು ದೊಡ್ಡ ಮೆಲೋಡಿಯಾಗಿ ನಿಮ್ಮ ಜೀವನದಲ್ಲಿ ರೂಪುಗೊಳ್ಳುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಹೃದಯದಲ್ಲಿ ನಡೆಯುತ್ತಿರುವ ಒಂದು ಎನರ್ಜಿ ಕ್ಲೈಮ್ ಆಗ್ತಾ ಇದೆ, ಆದರೆ ಕ್ಲಾರಿಟಿ ಸ್ಲೋ ಆಗಿ ಬಂದು ಸೆಟಲ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಒಂದು ವಿಚಾರ ರೆಸನೆಂಟ್ ಆಗ್ತಾ ಇದೆ ಸ್ನೇಹಿತರೆ, ನಂಬಿಕೆ ಇಡಿ. ಅಂದರೆ ನಿಮ್ಮೊಳಗಿನ ಒಂದು ಲಯ ಈಗ ಸರಿಯಾದ ಬೀಟ್ ಹಿಡಿದಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಭಾವನಾತ್ಮಕ ನಿಲುವಿಗೆ ನೀವು ಸ್ಪಷ್ಟತೆಯನ್ನು ಪಡ್ಕೊಳ್ತೀರಾ. ಈ ವಾರದಲ್ಲಿ ನೀವು ಅಂದ್ಕೊಂಡಿರಲ್ಲ, ಆದರೂ ಕೂಡ ನಿಮ್ಮಿಂದ ಕೆಲವು ಒಳ್ಳೆಯ ಸೇವೆಗಳಾಗ್ತವೆ. ಅದು ದಾನದ ರೂಪದಲ್ಲಾಗಿರ್ಬೋದು, ಸೇವೆಯ ರೂಪದಲ್ಲಾಗಿರ್ಬೋದು, ಖಂಡಿತ ನೀವು ಮಾಡ್ತೀರಾ. ಅದು ನಿಮ್ಮ ಪ್ಲ್ಯಾನ್ ಆಗಿರೋಲ್ಲ, ಆದರೆ ಒಂದು ಯೂನಿವರ್ಸ್ ಅಂದರೆ ಒಂದು ಗುರುವಿನ ಯೋಜನೆಯ ಪ್ರಕಾರ ನೀವು ಅದನ್ನು ಮಾಡೇ ಮಾಡ್ತೀರಾ. ಅಂದರೆ ಖಂಡಿತವಾಗಿ ಇದು ನಿಮ್ಮ ಒಂದು ಮುಖ್ಯವಾದ ವಿಚಾರಕ್ಕೆ ಪರಿವರ್ತನೆ ನೀಡುವ ಸಮಯವಾಗಿದೆ. ಹಾಗಾಗಿ ಬಾಬಾ ಈ ಕೆಲಸವನ್ನು ನಿಮ್ಮಿಂದ ಮಾಡಿಸ್ಕೊಳ್ತಾರೆ, ಅದು ಕೂಡ ಇದೇ ವಾರದಲ್ಲಿ. ನಿಮ್ಮ ದಿನನಿತ್ಯದ ಲೈಫ್ ಈಗ ಸ್ಟಡಿ ಪ್ರೋಗ್ರೆಸ್ ಮಾಡ್ತಾ ಇದೆ. ಒಂದೇ ಸಾರಿ ದೊಡ್ಡ ಬದಲಾವಣೆ ಅಲ್ದಿದ್ರೂ ನಿಮ್ಮ ಕೆಲಸ ಕಾರ್ಯಗಳನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ, ಹಾಗೆ ಒಂದು ರಿಲೇಷನ್ಶಿಪ್ಪಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೆ, ಹಾಗೆ ಒಂದು ಆಧ್ಯಾತ್ಮಿಕ ಒಂದು ಫ್ಲೋ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಇಲ್ಲಿ ಬಾಬಾ ನಿಮಗೆ ಒಂದು ಲಯಬದ್ಧವಾದ ಮೆಸೇಜನ್ನೇ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ನಡೀತಾ ಇರೋದೆಲ್ಲವೂ ಒಂದು ಸೊಗಸಾದ ಹಾಡಿನ ಭಾಗ, ನೀನು ಅದರ ಮೆಲೋಡಿ ಅನ್ನೋ ರೀತಿಯಲ್ಲಿ ಒಂದು ಸಂದೇಶ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ ಈ ವಾರದಲ್ಲಿ. ಅಂದರೆ ಸ್ವಲ್ಪ ತಲೆನೋವು ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಒತ್ತಡ ಅದೆಲ್ಲವೂ ಕಡಿಮೆ ಆಗುತ್ತೆ. ಅಂದರೆ ಅಲ್ಲಿಗೆ ನಿಮ್ಮ ಒಳಗಿನ ಬಲ ಹೆಚ್ಚಾಗತ್ತೆ. ಅಂದರೆ ನಿಮ್ಮಲ್ಲಿರುವ ಒಂದು ಹೈಯರ್ ಎಮೋಷನಲ್ ಎನರ್ಜಿ ಅಂದರೆ ಫ್ರೀಕ್ವೆನ್ಸಿ ಈಗ ಶಿಫ್ಟ್ ಆಗ್ತಾ ಇದೆ. ಹಾಗಾಗಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಡೀಪಾಗಿ ಬ್ರೀತ್ ತಗೊಂಡು ಹಾಗೆ ನೀವು ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಬೇಕು, ಇವತ್ತು ಎಲ್ಲ ಚೆನ್ನಾಗಿತ್ತು, ನನ್ನಿಂದ ಕೆಲವು ವಿಚಾರಗಳು ದೂರವಾದವು, ಅಂದರೆ ಕೆಟ್ಟದನ್ನು ನಾನು ದೂರ ಮಾಡಿದ್ದೀನಿ, ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಹಾಗೆ ನಾಳೆ ಕೂಡ ತುಂಬ ಚೆನ್ನಾಗಿರುತ್ತೆ, ನಾಳೆ ಕೂಡ ನನ್ನಿಂದ ಕೆಟ್ಟದು ದೂರವಾಗುತ್ತೆ, ಒಳ್ಳೆಯದು ನನ್ನ ಹತ್ತಿರವಾಗುತ್ತೆ ಅನ್ನೋ ರೀತಿಲಿ ನೀವು ಹೇಳಿಕೊಂಡು ನೀವು ಇಷ್ಟ ದೇವರನ್ನು ಸ್ಮರಣೆ ಮಾಡ್ಕೊಳ್ಬೇಕು. ಯಾವುದೇ ದೇವರಾಗಿರಲಿ ಗುರುವನ್ನು ಆರಾಧನೆ ಮಾಡ್ತೀರಾ ಅನ್ನೋದು ಹೆಚ್ಚು ಕಾಣ್ತಾ ಇರೋದ್ರಿಂದ ಇಲ್ಲಿ ಇಲ್ಲಿ ಎನರ್ಜಿ ಪ್ರಕಾರ, ಯಾಕಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರೂ ಎಲ್ಲ ರೀತಿಯಲ್ಲೂ ನೋಡ್ತಾ ಇರ್ತೀರ. ಹಾಗೆ ಇಲ್ಲಿ ಕೆಲವರಿಗೆ ಗುರುವಿನ ಮಹತ್ವ ಹೆಚ್ಚಾಗಿ ತಿಳಿದಿರೋದ್ರಿಂದ ನೀವು ಓಂ ಸಾಯಿನಾಥಾಯ ನಮಃ, ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ ಅನ್ನುವ ಈ ಒಂದು ಮಂತ್ರವನ್ನು ನೀವು ಪಠಣ ಮಾಡಿ ನಿಮ್ಮನ್ನು ಹೀಲ್ ಮಾಡುತ್ತೆ, ಹಾಗೆ ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ನಾಳೆಗೆ ಒಂದು ತಯಾರಿಯನ್ನು ಮಾಡಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸನೆಟ್ ಆಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಹೃದಯದ ಲವ್ ಎನರ್ಜಿ ಕೂಡ ಒಂದು ಸಾಫ್ಟ್ ಲಯದಲ್ಲಿ ಸಾಗ್ತಾ ಇದೆ. ಖಂಡಿತವಾಗಿ ಇಲ್ಲಿ ನಿಮಗೆ ತುರ್ತು ಗೊಂದಲ ಆಗಿರ್ಬೋದು, ಒತ್ತಡ ಆಗಿರ್ಬೋದು, ಯಾವುದೂ ಇರೋದಿಲ್ಲ. ಸಹಜವಾಗಿ ನೀವು ಸೆಟ್ಲ್ ಆಗ್ತಾ ಇರುವ ಒಂದು ಜೆಂಟಲ್ ಫ್ಲೋ ಕಾಣಿಸ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಒಂದು ಹಾರ್ಟ್ ಹೀಲಿಂಗ್ ಮೋಡ್ ಆ್ಯಕ್ಟಿವ್ ಆಗಿದೆ. ಅಂದರೆ ಇದು ನಿಮ್ಮ ದೃಢ ವಿಶ್ವಾಸದಿಂದ ಸಾಧ್ಯವಾಗಿದೆ. ಹಾಗಾಗಿ ನಿಮ್ಮ ಜೀವನಕ್ಕೆ ನೀವು ಸರಿಯಾದ ನಿರ್ಧಾರಗಳನ್ನು ತಗೊಳ್ತೀರಾ, ಯಾವುದಕ್ಕೂ ಹೆದರೋದಿಲ್ಲ, ಮುಂದೆ ಸಾಗ್ತೀರಾ. ಅಂದರೆ ಒಂದು ನೆಗೆಟಿವ್ ಎನರ್ಜಿಯನ್ನು ಹಿಂದೆ ಹಾಕಿ ಪಾಸಿಟಿವ್ ಎನರ್ಜಿಯೊಂದಿಗೆ ಕನೆಕ್ಟ್ ಆಗುವ ಸಮಯ ಇದಾಗಿದೆ. ನಿಮ್ಮ ಒಂದು ಪ್ರಾಮಾಣಿಕ ಪ್ರೀತಿ ಕಳೆದು ಹೋಗೋದಿಲ್ಲ, ಅದು ಸೌಮ್ಯವಾಗಿ ನಿಮ್ಮ ಕಡೆ ಮರಳಿ ಬರುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಬಾಬಾ ನಿಮಗೆ ಈಗಿರುವ ಆತಂಕವನ್ನು ನಿವಾರಣೆ ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ನಿಮ್ಮ ಪ್ರಾರ್ಥನೆಯಾಗಿತ್ತು. ನಿಮ್ಮ ಹೃದಯಕ್ಕೆ ಸ್ವಲ್ಪ ಸ್ಪೇಸ್ ಕೊಡಿ, ಕೆಲವು ವಿಚಾರಗಳಿಂದ ಓವರ್ ಥಿಂಕಿಂಗ್ ಬಿಡಿ ಅನ್ನೋ ರೀತಿಯಲ್ಲಿ ಬರ್ತದೆ. ನಿಮಗೆ ಈಗ ಒಂದು ಹೊಸ ಹೊಸ ಐಡಿಯಾಗಳು ಬರ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಜೀವನವನ್ನು ನೀವು ಯಾವುದಾದ್ರೂ ರೀತಿಯಲ್ಲಿ ಉತ್ತಮಗೊಳಿಸ್ಕೊಳ್ಬೇಕು, ಮುಂದೆ ತಗೊಂಡು ಹೋಗಬೇಕು, ಏನಾದರೂ ನನ್ನಲ್ಲಿರುವ ಒಂದು ಕಲೆಯನ್ನು ಹೊರಗೆ ಹಾಕಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದರೆ ಅದಕ್ಕೊಂದು ಒಳ್ಳೆಯ ವೇದಿಕೆ ಕೂಡ ನಿಮಗೆ ಸಿಗುತ್ತೆ ಗುರುವಿನಲ್ಲಿ ಸಮರ್ಪಣೆಯಾಗಿ. ಕೆಲವರು ನಿಮಗೆ ಅಪರಿಚಿತರು ಬಂದು ಸಹಾಯ ಮಾಡ್ತಾರೆ ಈ ವಿಚಾರದಲ್ಲಿ. ಹಾಗಾಗಿ ನೀವು ಏನನ್ನಾದರೂ ಸಾಧನೆ ಮಾಡೋಕ್ಕೆ ತುಂಬ ಉತ್ತಮವಾದ ಸಮಯ, ದಾರಿ ಎರಡೂ ತೆರೆದಿದೆ. ನಿಮ್ಮ ಜೀವನದ ಮೂರು ವಿಚಾರಗಳು ಹೊಂದಿಕೊಳ್ಳುವ ಸಮಯ ಈಗ ಬಂದಿದೆ. ದಿನನಿತ್ಯ ಒಂದೊಂದೇ ಸಣ್ಣ ಸಣ್ಣ ಹೆಜ್ಜೆಗಳನ್ನು ಒಂದು ಒಳ್ಳೆಯದರ ಕಡೆ ಇಡ್ತಾ ಇದ್ದೀರಾ, ಬಲವಾದ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ, ಲಯಬದ್ಧವಾಗಿ ನಿಮ್ಮ ಜೀವನ ಒಂದು ಒಳ್ಳೆಯ ಹಾದಿಯನ್ನು, ಅಂದರೆ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದೆ. ಇದಕ್ಕೆ ಗುರುವು ಒಂದು ಆಶೀರ್ವಾದವನ್ನು ಮಾಡ್ತಿದ್ರೆ ಗುರುಬಲ ನಿಮಗೆ ಹೆಚ್ಚಾಗಿದೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗಾಗಿ ಶುಕ್ರ ದಶೆ ಕೂಡ ಈ ಸಮಯದಲ್ಲಿ ನಿಮ್ಮ ಒಂದು ಎನರ್ಜಿಗೆ ಕಾರಣವಾಗಿದೆ. ಹಾಗಾಗಿ ಇಲ್ಲಿ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ಪ್ರಗತಿ ಕಾಣ್ತೀರಾ, ಆರ್ಥಿಕ ಸಮಸ್ಯೆಗಳು ದೂರವಾಗ್ತವೆ, ಒಂದು ಸಬಲತೆ ಹೆಚ್ಚಾಗತ್ತೆ. ನಿಮ್ಮ ಆತ್ಮ ಈಗ ಒಂದು ಆಳವಾದ ಶಾಂತವಾದ ರೀತಿಯಲ್ಲಿ ಮೃದುವಾದ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಯನ್ನು ತಗೊಳ್ತಾ ಇದೆ. ಅಂದರೆ ಅದು ಪರಿಶುದ್ಧವಾಗ್ತಾ ಇದೆ. ಹಾಗಾಗಿ ನೀವು ಏನೇ ನಿರ್ಧಾರ ತಗೊಂಡ್ರೂ ಕೂಡ ಸರಿಯಾಗಿ ತಗೊಳ್ತೀರಾ. ಅಷ್ಟು ಸುಲಭಕ್ಕೆ ಯಾರನ್ನೂ ಕೂಡ ನಂಬೋದಿಲ್ಲ, ನಂಬಿದ್ರೂ ಕೂಡ ಅದನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ಆ ವಿಚಾರದಲ್ಲಿ ನೀವು ಮುಂದುವರಿತೀರಾ. ಹಾಗಾಗಿ ಇಲ್ಲಿ ನಿಮ್ಮ ಪ್ರಭಾಮಂಡಲ ತುಂಬ ಜಾಗೃತವಾಗಿದೆ, ಅಂದರೆ ನಿಮ್ಮ ಔರ ತುಂಬ ಪರಿಶುದ್ಧವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ರೆಸನೆಟ್ ಆಗ್ತದೆ. ಆ ಒಂದು ಪ್ರಭಾಮಂಡಲ, ಒಂದು ಔರ ಶುದ್ಧವಾಗಿದ್ದರೆ ಮಾತ್ರನೇ, ಪ್ರಬಲವಾಗಿದ್ದರೆ ಮಾತ್ರನೇ ಸರಿಯಾದ ನಿರ್ಧಾರಗಳನ್ನು ತಗೊಳ್ತೀರಾ. ಯಾವುದೇ ರೀತಿ ಮೋಸ ವಂಚನೆಗೆ ನೀವು ಬಲಿಯಾಗೋದಿಲ್ಲ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ನಿಮ್ಮನ್ನು ಹಾನಿಗೆ ತಳ್ಳಲಿಕ್ಕೂ ಕೂಡ ಯಾರಿಂದನೂ ಸಾಧ್ಯ ಆಗೋದಿಲ್ಲ. ನೀವು ಧ್ಯಾನ ಮಾಡ್ತಾ ಇದ್ದೀರಾ, ಗುರುವಿನ ಒಂದು ಸ್ಮರಣೆಯನ್ನು ಆಗಾಗ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಆ ಒಂದು ಸ್ಮರಣೆ ನಿಮ್ಮನ್ನು ಎಲ್ಲ ರೀತಿಲೂ ರಕ್ಷಣಾತ್ಮಕವಾಗಿ ಇಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಮಾಡಿಕೊಡ್ತಾ ಇದೆ. ಹಾಗೆ ನೀವು ನಿಂತ ನಿಲುವಲ್ಲೇ ಪರಿವರ್ತನೆಯನ್ನು ತಗೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡ್ತಾ ಇದೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ನೀವು ನಂಬಿದ ದೈವಶಕ್ತಿಗಳ ಒಂದು ಬ್ಲೆಸ್ಸಿಂಗ್ ಈ ರೀತಿಯಾಗಿ ನಿಮಗೆ ಸಿಗ್ತಾ ಇದೆ. ಮನಸ್ಸಿಗೆ ಹತ್ತಿರವಾಗಿದ್ದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.